ಶ್ರೀ ರೇಣುಕಾ ಯಲ್ಲಮ್ಮವ್ವ ಸವದತ್ತಿ ಪಾದಯಾತ್ರೆ, ದಮ್ಮೂರು, ಕುರುಗೋಡು ತಾಲೂಕು, ಬಳ್ಳಾರಿ ಜಿಲ್ಲಾ. ದಮ್ಮೂರು ದೇವಸ್ಥಾನ ಇದು. ತಾಯಿ ರೇಣುಕಾ ಯಲ್ಲಮ್ಮ ಒಂದು ಮಹಾಮಂಗಳಾರತಿ ನಡೆಯಕತ್ತತೆ. ಮಹಾಮಂಗಳಾರತಿ ಮಾಡಿಬಿಟ್ಟು ತಾಯಿ ದರ್ಶನ ಮಾಡಿ ಪಾದಯಾತ್ರೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಡೇ ಪಾದಯಾತ್ರೆ ದಮ್ಮೂರು ರೇಣುಕಾ ಯಲ್ಲಮ್ಮವ್ವ. ಪಾದಯಾತ್ರೆ ಮಾಡ್ತಾ ಇದ್ವಿ, ಸ್ಟಾರ್ಟ್ ಮಾಡಿದ್ವಿ. ಇದು ದಮ್ಮೂರು ಒಳಗಡೆ ಇದು. ಇದು ಒಲ್ಮ್ಯಾರೆ, ದಮ್ಮೂರು ಒಲ್ಮ್ಯಾರೆ ಮಾರಮ್ಮ ಗುಡಿ. ಇದು ಕುರುಗೋಡು ಎಂಟ್ರಿ ಆದ್ವಿ ಅವಾಗ. ಕುರುಗೋಡು ದೊಡ್ಡ ಬಸವೇಶ್ವರ ಟೆಂಪಲ್ ಇದು, ಐತಿಹಾಸಿಕ ಟೆಂಪಲ್ ಇದು ದೊಡ್ಡ ಬಸವೇಶ್ವರ. ಶ್ರೀ ದೊಡ್ಡ ಬಸವೇಶ್ವರ ಟೆಂಪಲ್ ಇದು ಕುರುಗೋಡು. ದರ್ಶನ ಮಾಡಿಬಿಟ್ಟು ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಇಲ್ಲಿ ಟಿಫನ್ನು ಮಾಡಿದ್ರು ಅವಾಗ, ಚಿತ್ರಾನ್ನ ಚಿತ್ರಾನ್ನ ಮೆಣಸಿನ್ಕಾಯಿ. ಇಲ್ಲಿ ಸಿಹಿ ಹುಣ್ಸೆಕಾಯಿ ಸಿಕ್ಕಿದ್ವು ಹೋಗೋ ದಾರಿಯಲ್ಲಿ. ಇದು ನರಸಿಂಹಸ್ವಾಮಿ ಟೆಂಪಲ್ ಇದು, ಎಮ್ಮಿನ ಎಮ್ಮಿಗನೂರು ಪಕ್ಕದಲ್ಲೇ ಐತೆ. ಇನ್ನು ಸ್ವಾಮಿ ಪೂಜಾರಿರು ಪಾಪ ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ರು ಅಲ್ಲಿ. ಮಧ್ಯಾಹ್ನದ ಊಟ ಇದು, ಕೇಸರಿ ಬಾತು, ಅನ್ನ, ಸಾಂಬಾರು, ಚಟ್ನಿ, ಬದನೆಕಾಯಿ.
ಅಲ್ಲಿ ಯಾರೋ ಭಕ್ತರು ಜ್ಯೂಸ್ ತಗೊಂಬಂದಿದ್ರು, ಮಿರಿಂಡ ಕುಡಿದ್ಬಿಟ್ಟು ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ನೆಕ್ಸ್ಟ್ ಕಂಪ್ಲಿಗೆ ಹೋಗ್ಬೇಕಾಯ್ತು, ಸಾಯಿನಾಥ್ ಟೆಂಪಲ್ಗೆ. ಇದೇ ನೋಡ್ರಿ ಶಿರ್ಡಿ ಸಾಯಿಬಾಬಾ ಟೆಂಪಲ್ ಇದು ಕಂಪ್ಲಿ. ಕೆನಾಲ್ ಐತೆ, ಕೆನಾಲ್ ರೈಟ್ ಸೈಡ್ ತಗೊಂಡ್ರೆ ಸಾಯಿಬಾಬಾ ಟೆಂಪಲ್ ನೋಡ್ರಿ. ಇದು ಚೆನ್ನಾಗೈತೆ, ಒಂದ್ಸರಿ ಹೋಗಿ ಬನ್ರಿ, ಚೆನ್ನಾಗೈತೆ ನೋಡ್ರಿ ಸಾಯಿಬಾಬಾ ಟೆಂಪಲ್. ಅಲ್ಲಿ ಸ್ನ್ಯಾಕ್ಸು ಮಂಡಾಳು ತಿಂದ್ಬಿಟ್ಟು ಮತ್ತೆ ರಾತ್ರಿ ಊಟ ಇತ್ತು, ಅಲ್ಲೇ ಊಟ ಮಾಡಿ ಅಲ್ಲೇ ಮಲ್ಕೊಂಡ್ವಿ. ಇದೆ ನೋಡ್ರಿ ಸಾಯಿನಾಥನ ದರ್ಶನ ತಗೊಳ್ರಿ. ಜೈ ಸಾಯಿನಾಥ್. ಇದು ಕಂಪ್ಲಿ ಬೆಳಗಿನ ಜಾವ, ಇದು ನಾಲ್ಕು ಗಂಟೆ ಆಗಿತ್ತು. ಇದು ಗಂಗಾವತಿ ಕೊಪ್ಪಳ ರೋಡಿಗೆ ಹೋಗ್ಬೇಕು ನಾವು.
ಕನಕಗಿರಿ ರೋಡಿಗೆ ಹೋಗ್ಬೇಕು ನಾವು ಇವಾಗ.
ಆಯ್ತು, ಗಂಗಾವತಿ ಲಾಸ್ಟ್ ಇದು, ಭತ್ತದ ನಾಡಿದು. ಗಂಗಾವತಿ ತಟ ಇದ್ಬಿಟ್ಟು ಇಲ್ಲಿ ರೈಟ್ ಸೈಡಿಗೆ ಒಂದು ಕೆನಾಲ್ ಬರುತ್ತೆ. ಕೆನಾಲ್ ಹತ್ರ ಇಲ್ಲಿ ಶನೇಶ್ವರ ಟೆಂಪಲ್ ಐತೆ. ಆ ಶನೇಶ್ವರ ಟೆಂಪಲಲ್ಲಿ ಸ್ಟೇ ಮಾಡಿದ್ವಿ ಅಲ್ಲಿ ನಾವು. ಮುಂಜಾನೆ ಟಿಫನ್ನು, ಮಧ್ಯಾಹ್ನ ಊಟ ಇಲ್ಲೇ.
ಏಯ್ ಬನಾರಸಿ ಮೊಮ್ಮ ಉಂಟಂತ.
ಇದು ಚಿಕ್ಕ ಮಾದಿಗನಹಳ್ಳಿ ಇದು. ಇಲ್ಲೆಲ್ಲರೂ ಕುತ್ಕೊಂಡು ಪುಂಡೆ ಪಲ್ಯ ಸೋಸಕತ್ತಾರ ಇಲ್ಲಿ ನೋಡ್ರಿ. ಇಲ್ಲೇ ರಾತ್ರಿ ಇಲ್ಲೇ ಸ್ಟೇ ಮಾಡಿದ್ವಿ ನಾವು. ಬೆಳಗ ಮುಂಜಾನೆ ಮೂರು ಗಂಟೆಗೆ ಮತ್ತೆ ಪಾದಯಾತ್ರೆ ಸ್ಟಾಪ್ ಸ್ಟಾರ್ಟ್ ಮಾಡಿದ್ವಿ. ಚಹಾ ಕುಡಿದು
ಇದು ಚಿಕ್ಕ ಮಾದಿಗನಹಳ್ಳಿ ಊರ ಹೆಸರು. ನಾ ಮೂರುವರೆ ಆಗೈತಿ ಇವಾಗ.
ನೋಡ್ರಿ ಎಲ್ಲರೂ ಟೀ ಕುಡಿಯಕತ್ತಾರ. ಆಯ್ತು, ಪಾದಯ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲೊಂದು ರೋಡ್ ಐತೆ, ಇಲ್ಲೊಂದು ರೋಡ್ ಐತೆ, ಯಾವ್ದು ಚೆನ್ನಾಗೈತೆ ಅಂತ ಡಿಸ್ಕಸ್ ಮಾಡ್ತಾ ಇದಾರೆ ರೋಡಿಗೆ ಇವರು.
ಇದು ಬೇವೂರು ಇನ್ನು ಆರು ಕಿಲೋಮೀಟ್ರ್ ಇತ್ತು ಇಲ್ಲಿಗೆ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಇಲ್ಲೇ ಇತ್ತು, ಟಿಫನ್ ವ್ಯವಸ್ಥೆ ಇಲ್ಲೇ ಇತ್ತು. ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿ ಇಲ್ಲಿ ಸ್ನ್ಯಾಕ್ಸು ಬೇವೂರಲ್ಲಿ ವಡೆ ಮಂಡಾಳಿದ್ವು. ವಡೆ ಮಂಡಾಳು ತಿಂದ್ಬಿಟ್ಟು ಇಲ್ಲೇ ರಾತ್ರಿ ಸ್ಟೇ ಮಾಡಿದ್ವಿ. ಊಟ ಮಾಡಿಬಿಟ್ಟು ಸ್ಕೂಲ್ ನೋಡ್ರಿ ಇದು, ಸ್ಕೂಲಲ್ಲಿ ಸ್ಟೇ ಮಾಡಿದ್ವಿ ರಾತ್ರಿ. ಬೇವೂರಿದು. ಮತ್ತು ಬೆಳಗ ಮುಂಜಾನೆ ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಇದು ಬೀರಲಿಂಗೇಶ್ವರ ಗುಡಿ, ಇದು ಯಲಬುರ್ಗಾ, ಇದು ಯಲಬುರ್ಗಾ ಬೀರಲಿಂಗೇಶ್ವರ ಗುಡಿ ಇದು.
ಮುಧೋಳಂತೆ ಇಲ್ಲಿ ಫುಲ್ ಮಳೆ ಬರಕತ್ತೈತೆ, ಅದಕ್ಕೆ ಆಗಿ
ಇಲ್ಲಿ ಫುಲ್ಲು ಮಳೆ ಬರಕತ್ತಿತ್ತು ಇಲ್ಲಿ.
ಇಲ್ಲೆಲ್ಲ ಒಳಗಡೆ ಒಳಗಡೆ ಸ್ಕೂಲಲ್ಲಿ ಅದೀವಿ. ಮುಧೋಳ ಇದು, ಮುಧೋಳ ಅಂತ.
ಇಲ್ಲಿ ನೋಡ್ರಿ ಎಷ್ಟು ಮಳೆ ಬಂದಿದೆ ಅಂದ್ರೆ ಫುಲ್ಲು ಮಳೆ, ಭಾರಿ ಸಿಡಿಲು ಗುಡುಗು. ಇಲ್ಲಿ ನೋಡ್ರಿ ಫ್ಯಾನ್ ದೊಡ್ಡ ಅದಾವಲ್ಲ ಅವು ಫ್ಯಾನು, ಆ ಫ್ಯಾನ್ದೆಲ್ಲ ಪಾರ್ಟ್ಸ್ ಎಲ್ಲ ಇಲ್ಲಿ ಇಳಿಸಿದ್ರು. ಇಲ್ಲೇ ರಾತ್ರಿ ಸ್ಟೇ ಮಾಡಿದ್ವಿ. ಇಲ್ಲಿ ಕೂಡ ಭಾರಿ ಗುಡುಗು ಮಿಂಚು ಮಳೆ, ಫುಲ್ಲು ರಾತ್ರಿ ಎಲ್ಲ ಮಳೆ ಇತ್ತು ಒಂದು ಸ್ವಲ್ಪ ಹೊತ್ತು. ಆಮೇಲೆ ಮತ್ತೆ ಇಲ್ಲೇ ಊಟ ಮಾಡಿಬಿಟ್ಟು ಮಲ್ಕೊಂಡ್ವಿ. ಆದಮೇಲೆ ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಬೆಳಗ್ಗೆ ಮುಂಜಾನೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ, ಮೂರುವರೆ ಹಂಗೆ. ಇಲ್ಲೇ ಟಿಫನ್ ವ್ಯವಸ್ಥೆ ಇತ್ತು ನೋಡ್ರಿ. ರೋಣ ನಾಲ್ಕು ಕಿಲೋಮೀಟ್ರ್ ಐತೆ ಇನ್ನು. ಇಲ್ಲಿ ಟಿಫನ್ ವ್ಯವಸ್ಥೆ ಇತ್ತು, ಒಗ್ಗರಣೆ ಇತ್ತು. ಟಿಫನ್ ಮಾಡಿಬಿಟ್ಟು ಇದೆ ಜಲಶುದ್ಧಿ ಘಟಕ ಅಂತ ಅಂದ್ಬಿಟ್ಟು ಇದು. ಅಲ್ಲಿ ಕೂಡ ಟಿಫನ್ ಮುಗಿಸ್ಕೊಂಡು ರೋಣಕ್ಕೆ ಹೋದ್ವಿ.
ಇಲ್ಲಿ
ಪಾದಯಾತ್ರೆ ಸ್ಟಾರ್ಟ್ ಮಾಡಿ ರೋಣ ಲಾಸ್ಟ್ ಬಾರ್ಡ್ರು. ಮತ್ತೆ ಅಲ್ಲಿ ಊಟದ ವ್ಯವಸ್ಥೆ ಇತ್ತು. ಮಧ್ಯಾಹ್ನ ಊಟ ಮಾಡಿಕೊಂಡು ಮತ್ತೆ ಇಲ್ಲಿ ಸ್ಕೂಲ್ ಹತ್ರ ಸ್ಟೇ ಮಾಡಿದ್ವಿ ನೈಟು.
ಇದು ಚಿಕ್ಕಮಣ್ಣೂರು ಒಂದು. ಚಿಕ್ಕಮಣ್ಣೂರಲ್ಲೇ ಸ್ಕೂಲು, ಫಸ್ಟ್ ಸ್ಕೂಲ್ ಬರುತ್ತೆ. ಸ್ಕೂಲಲ್ಲಿ ಸ್ಟೇ ಮಾಡಿದ್ವಿ. ಮತ್ತೆ ಮೂರುವರೆಗೆ ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೊಬ್ರು ಅಲ್ಲೊಬ್ರು ಇದಾರೆ ನೋಡ್ರಿ. ಇವಾಗ ಅವಾಗೆ ಟಿಫನ್ ಮಾಡಬೇಕಾಗಿತ್ತು. ಇಲ್ಲಿ ರೋಡ್ನಲ್ಲಿ ಕೂತ್ಕೊಂಡ್ವಿ. ನಮ್ಮ ಟ್ಯಾಕ್ಟ್ರಿ ಇನ್ನೂ ಬಂದಿದ್ದಿಲ್ಲ. ಇಲ್ಲಿ ಬಂದು ಎಲ್ಲರೂ ಕೂತ್ಕೊಂಡು ಮತ್ತೆ ಉಪ್ಪಿಟ್ಟು ಮಾಡಿದ್ರು ಅವತ್ತು ಟಿಫನ್ನು.
ಇಲ್ಲೆಲ್ಲ ಫುಲ್ ತಗೊಂಬಿಟ್ಟಿದಾರೆ, ನೀರ್ ಕುಡಿಯಕತ್ತಾರ.
ಮತ್ತೆ ಟಿಫನ್ ಮಾಡಿಬಿಟ್ಟು ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಎಲ್ಲರೂ ವಿಶ್ರಾಂತಿ ಪಡೆಯಕತ್ತಾರ. ಇಲ್ಲೇ ಮಧ್ಯಾಹ್ನದ ಊಟ ಮಾಡಿ ಮತ್ತೆ ಮುಂದಕ್ಕೆ ಹೋದ್ವಿ. ಇದು ನರಗುಂದ. ಇದು ನರಗುಂದದಲ್ಲಿ ಲಾಸ್ಟ್ ಶ್ರೀ ನಾಗಬಸವೇಶ್ವರ ಟೆಂಪಲ್ ಇದು. ಇಲ್ಲೇ ರಾತ್ರಿ ವಸ್ತಿ ಇದ್ವಿ. ರಾತ್ರಿ ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಮುಂಜಾನೆ ಟೀ ಟೀ ಇತ್ತು. ಟೀ ಕುಡಿದ್ಬಿಟ್ಟು ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದ್ವಿ ಮೂರುವರೆಗೆ. ಇಲ್ಲಿ ಸ್ವಲ್ಪ ದಾರಿ ಮಿಸ್ ಆಗಿದ್ವಿ ನಾವು, ಮತ್ತೆ ಬೇರೆ ದಾರಿ ಬಂದ್ವಿ. ಆಯ್ತು, ಇನ್ನೇನು ಚುಳುಕಿ, ಇದು ಚುಳುಕಿ ಬಂತು ಇನ್ನೇನು.
ಶ್ರೀ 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 ಅವಧೂತರು ಕಾಳೇಶ್ವರ ಮಹಾರಾಜರು ಗವಿ ಇದು ಚುಳುಕಿ.
ಇಲ್ಲಿ ಗುಹೆ, ಇದು ಚುಳುಕಿಯಲ್ಲಿ ಗುಹೆ ಚೆನ್ನಾಗೈತೆ ನೋಡ್ರಿ.
ಇಲ್ಲಿ ನೋಡ್ರಿ ಗವಿ ಒಳಗಡೆ ಹೆಂಗೈತೆ, ಭಾರಿ ಚೆನ್ನಾಗೈತೆ ಗವಿ.
ಒಳಗಡೆ ಭಾರಿ ಚೆನ್ನಾಗೈತೆ. ಇಲ್ಲಿ ಅರವತ್ತು ವರ್ಷದ ನೆಲ್ಲು ಹಂಗೆ ಇದಾವಂತೆ, ಆದ್ರೆ ಏನು ಕೆಟ್ಟಿಲ್ಲ, ಹುಳ ಹಿಡ್ದಿಲ್ಲ. ಈ ತಾತನವ್ರದ್ದು. ಇಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ಯಾರ. ಸುತ್ತ ಗವಿ ಸುತ್ತ ಇದಾವೆ, ಒಂದು ರೌಂಡ್ ಐತೆ ಗವಿ. ಇವೇ ನೋಡ್ರಿ, ಒಂದೊಂದಕ್ಕೆ ಒಂದೊಂದು ಹೆಸರೈತೆ.
ತಾತನವ್ರು ಇವರು. ಇಲ್ಲೊಂದಿದೆ ನೋಡ್ರಿ. ಒಂದೊಂದಕ್ಕೆ ಒಂದೊಂದು ಹೆಸರು ಐತೆ ಇವ್ರಕ್ಕೆಲ್ಲ. ಜ್ಯೋತಿರ್ಲಿಂಗಗಳಂತವು ಹನ್ನೆರಡು. ಇಲ್ಲಿ ತಾಯಿ ಇದ್ದಾಳೆ. ಒಳಗಡೆ ನೋಡ್ರಿ, ಆ ತಾಯಿ ಹಿಂದ್ಗಡೆ ಇರವೆ ನೆಲ್ಲವು. ಬರಗಾಲ ಬಂದಾಗ ಆ ನೆಲ್ಲು ತೆಗಿರಿ, ಅವಾಗ ತೆಗಿರಿ, ಅಷ್ಟ್ರ ಮಠ ತೆಗಿಬೇಡ್ರಿ ಅಂತ ಹೇಳಿದಾರೆ ಅವರು. ಇಲ್ಲೊಂದು ಜ್ಯೋತಿರ್ಲಿಂಗ ಐತೆ ನೋಡ್ರಿ. ಇಲ್ಲಿ ಗಣೇಶ ಇದಾನೆ, ವಿಘ್ನೇಶ್ವರ. ಇವರೇ ನೋಡ್ರಿ ತಾತನವರು. ಇಲ್ಲಿ ಸುತ್ತ ಒಂದೊಂದು ಇದಾವೆ. ಸುತ್ತಲೂ ಕೂಡ ಗುಡಿ ಇದಾವೆ. ಒಂದೊಂದು ಗವಿ ಮಾತ್ ಗವಿ ಮಾಡ್ದಂಗೆ ಮಾಡಿ ಒಂದೊಂದು ಒಳಗಡೆ ಒಂದೊಂದು ವಿಗ್ರಹ ಇದಾವೆ. ಪಾಂಡುರಂಗ ಸ್ವಾಮಿ ಇದ್ದಾನೆ, ಮತ್ತೆ ವೀರಭದ್ರೇಶ್ವರ ಸ್ವಾಮಿ, ಆಂಜನೇಯ, ಮತ್ತೆ ಶಿವನ ಮೂರ್ತಿ ಇದಾವೆ. ಎಲ್ಲ ಸಾಕಷ್ಟು ಶಿವನ ಮೂರ್ತಿ ಮತ್ತು ವೀರಭದ್ರೇಶ್ವರ ಟೆಂಪಲ್ಲು ಎಲ್ಲ ಇದೆ ಒಳಗೆ. ಅನ್ನಪೂರ್ಣೇಶ್ವರಿ, ಶ್ರೀ ವೀರಭದ್ರೇಶ್ವರ ಟೆಂಪಲ್ ಕಡೆ ಐತೆ ಅದು ಜ್ಯೋತಿರ್ಲಿಂಗ ಅದು ಅದೊಂದು. ಇದು ವೀರಭದ್ರೇಶ್ವರ. ಇಲ್ಲೊಂದು ಐತೆ ನೋಡಿ. ಸುತ್ತ ಒಂದು ರೌಂಡ್ ಇದೆ ಇದು ಗುಹೆ. ಭಾರಿ ಚೆನ್ನಾಗೈತೆ. ಹಳೇ ಓಲ್ಡ್ ಕಾಲದ ಗುಹೆ ಇದು, ಭಾರಿ ಹಳೆ ಕಾಲದ್ದಿದು. ಇಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ, ಇಲ್ಲಿ ಒಂದು ಜ್ಯೋತಿರ್ಲಿಂಗ ಇದೆ ನೋಡ್ರ. ಒಳಗಡೆ ಐತೆ, ಲೈಟ್ ಇಲ್ಲ ಅದು. ಇಲ್ಲಿ ಒಂದು ಐತೆ ನೋಡ್ರಿ ಜ್ಯೋತಿರ್ಲಿಂಗ. ಲೈಟ್ ಆ ಕಡೆ ಹೋಗ್ಯಾವು, ಅದಕ್ಕೆ ಕಾಣಿಸ್ತಾ ಇಲ್ಲ. ಫುಲ್ಲು ಒಂದು ರೌಂಡ್ ಹಾಕ್ಕೊಂಬಂದೀವಿ ನೋಡ್ರಿ ಇವಾಗ. ಮತ್ತೆ ಅಲ್ಲಿಗೆ ಬರ್ತೀವಿ ಇವಾಗ. ಇಲ್ಲೊಂದು ಜ್ಯೋತಿರ್ಲಿಂಗ ಐತೆ, ಇಲ್ಲೊಂದು ಐತೆ ನೋಡ್ರಿ ಜ್ಯೋತಿರ್ಲಿಂಗ, ರಾಮೇಶ್ವರ.
ನೋಡ್ರಿ, ಒಂದು ರೌಂಡ್ ಫುಲ್ ಹಾಕೊಂಡು ಇಲ್ಲಿ ಬಂದಿದ್ದೀವಿ ನೋಡ್ರಿ. ಇಷ್ಟು ಜನ ಪಾದಯಾತ್ರೆ ಬಂದಿದ್ದೀವಿ ನೋಡ್ರಿ ನಾವು. ಮತ್ತೆ ಪಾದಯಾತ್ರೆ ಸ್ಟಾರ್ಟ್ ಮಾಡಿದೀವಿ. ಆಯ್ತು, ರೇಣುಕಾ ಯಲ್ಲಮ್ಮ ಗುಡ್ಡ ಇನ್ನ ಬರೇ ಹನ್ನೊಂದು ಕಿಲೋಮೀಟ್ರ್ ಮಾತ್ರ ಇತ್ತು. ಇಲ್ಲಿ ವಿಗ್ರಹಗಳು ಮಾಡ್ತಾರೆ ನೋಡ್ರಿ, ಯಾರಿಗಾದ್ರೂ ಬೇಕಿದ್ರೆ ಭಾರಿ ಚೆನ್ನಾಗಿದ್ವು ವಿಗ್ರಹಗಳು ನೋಡ್ರಿ ಅಲ್ಲಿಗೋಗಿ. ರೇಣುಕಾ ಯಲ್ಲಮ್ಮ ಗುಡ್ಡ ಇದು. ಆಯ್ತು, ಇನ್ನೇನು ತಲುಪಿದ್ವಿ ರೇಣುಕಾ ಯಲ್ಲಮ್ಮ ಗುಡ್ಡ. ಹಿಂದ್ಗಡೆ ನಮ್ಮ ಸ್ವಲ್ಪ ಮಂದಿ ಹಿಂದ್ಗಡೆ ಇದ್ದರು, ಅದಕ್ಕಾಗಿ ಇಲ್ಲಿ ಕುತ್ಕೊಂಡ್ವಿ. ಮತ್ತೆ ಆ ತಾಯಿ ಯಲ್ಲಮ್ಮವನ್ನ ನೋಡಕ್ಕಂತ ಉದೋ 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 ಅಕ್ಕೆ ಅಂತ ಮತ್ತೆ ಎಲ್ಲರೂ ಒಟ್ಟಿಗೆ ಹೋದ್ವಿ. ಅದೇ ನೋಡ್ರಿ ತಾಯಿ ಶ್ರೀ ರೇಣುಕಾ ಯಲ್ಲಮ್ಮವ್ವ ದೇವಸ್ಥಾನ ಅದು. ಎಲ್ಲ ಏಳು ದಿನ ಪಾದಯಾತ್ರೆ ಇದು ಎಲ್ಲ ಮುಕ್ತಾಯ ಆಯ್ತು ಇವತ್ತಿಗೆ. ಆ ತಾಯಿ ರೇಣುಕಾ ಯಲ್ಲಮ್ಮ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ದ್ವಾರದ ಬಾಗ್ಲಿ, ತಾಯಿ ರೇಣುಕಾ ಯಲ್ಲಮ್ಮವ್ವ Savadatti ದೇವಸ್ಥಾನ. ನಾಲ್ಕೂವರೆಗೆ ಪೂಜೆ ಮಾಡ್ತಿದ್ರು ಅವರು. ನಾಲ್ಕೂವರೆ ಪೂಜೆ ಮಾಡ್ತಿದ್ರೆ ಏಳು ಹತ್ತಕ್ಕೆ ಹದಿನೈದಕ್ಕೆ ಒಳಗಡೆ ಬಿಟ್ಟರು. ಒಂದು ಒಂದು ತಾಸು ಎರಡು ತಾಸು ಲೇಟ್ ಆಗೈತೆ ಅವತ್ತು. ಅಲ್ಲೇ ಕುತ್ಕೊಂಡಿದ್ವಿ ಅಷ್ಟರ ಮಟ. ಆ ತಾಯಿ ದರ್ಶನ ಪಡೆಯಂಬರ್ರಿ ಎಲ್ಲರೂ. ಈ ಕಡೆ ಒಂದು ದಾರಿ ಐತೆ, ಈ ಕಡೆ ಒಂದು ದಾರಿ ಐತೆ, ಎರಡು ದಾರಿ ಅದಾವ ಒಳಗಡೆ ಹೋಗಕ್ಕೆ. ನಾವು ಈ ಕಡೆ ದಾರಿ ಬಂದ್ವಿ, ಅವ್ರು ನಮ್ಮ ಮಂದಿ ಆ ಕಡೆ ದಾರಿ ಬಂದರು. ಆ ತಾಯಿ ದರ್ಶನ ಮಾಡ್ಕೊಂಬರಂಬರ್ರಿ. ಮಹಾಮಂಗಳಾರತಿ ಆಗಕತ್ತೈತಿ ಇವಾಗ. ಒಳಗಡೆ ಹೋಗೋಣ. ಗುಡಿಯಾಗ ಬಂದ್ವಿ. ಏಳು ದಿನ ಪಾದಯಾತ್ರೆ ಇವಾಗ ಮುಕ್ತಾಯ ಆಗುತ್ತೆ ನೋಡ್ರಿ. ಆ ತಾಯಿ ನೋಡಿದ್ಮೇಲೆ ಎಲ್ಲರೂ ಮಹಾಮಂಗಳಾರತಿ ತಗೊಳ್ರಿ.
ಆಯ್ತು, ಹೊರಗಡೆ ಬಂದ್ಬಿಟ್ವಿ, ಆರಾಮ್ ರಿಲೀಫ್. ಏಳು ದಿನದ ಪಾದಯಾತ್ರೆ ಹಿಂಗಿತ್ತು ನೋಡ್ರಿ ಆರಾಮಾಗಿ. ಪರಶುರಾಮನ ಗುಡಿ ಇದು, ಇದು ಜಮದಗ್ನಿ ಗುಡಿ ಇದು. ಇದೆ ನೋಡ್ರಿ ಜಮದಗ್ನಿ ಗುಡಿ, ಜಮದಗ್ನಿ ಗುಡಿ ಇದು. ಜಮದಗ್ನಿಗೆ ಇಲ್ಲೇ ನೋಡ್ರಿ ನಾವು ಸ್ಟೇ ಮಾಡಿದ್ದು. ಕಲ್ಯಾಣ ಅಂತ ಐತಲ್ಲ ವಸತಿ ಗೃಹ, ಫಸ್ಟಿಗೆ ಐತೆ ನೋಡ್ರಿ ಇದು. ರಾತ್ರಿ ಊಟದ ವ್ಯವಸ್ಥೆ, ಊಟ ಮಾಡಿ ಮುಂಜಾನೆ ಪೂಜಾ ಕಾರ್ಯಕ್ರಮ ಇದ್ವು. ಮಂಗಳವಾರ, ಸೋಮವಾರ ಮುಟ್ಟಿದ್ವಿ ಅಲ್ಲಿಗೆ, ಮಂಗಳವಾರ ಇಲ್ಲೆಲ್ಲಿದ್ದು ಬಿಟ್ಟಿದ್ವಿ. ಪೂಜೆ ಮಾಡ್ತದ್ರ ನೋಡ್ರಿ ಅವ್ವ. ಮಂಗಳಾರತಿ ಮಾಡಿ ಮಂಗಳಾರತಿ ನಡೆಯಕತ್ತೈತೆ. ಆ ತಾಯಿ ದರ್ಶನ ತಗೊಳ್ರಿ ಎಲ್ಲರೂ. ಮಂಗಳಾರತಿ ತಗೊಂಡು ಮತ್ತೆ ಪ್ರಸಾದ ಕಡುಬು ಮಾಡಿದ್ರು. ಕಡುಬು ತುಪ್ಪ ತಿಂದು ಆ ತಾಯಿ ದರ್ಶನ ನೋಡ್ರಿ. ಆ ತಾಯಿ ಹೆಂಗದಾಳೆ, ನಗು ನಗುತ್ತ ತಾಯಿ ಆಶೀರ್ವಾದದಿಂದ ಚೆನ್ನಾಗದೀವಿ ಎಲ್ಲರೂ. ಪಾದಯಾತ್ರೆ ಬರ್ರಿ, ಆರಾಮ್ ಚೆನ್ನಾಗಿರುತ್ತೆ. ಇದು ಪರಶುರಾಮ್ ಘಟ್ಟ ನೋಡ್ರಿ. ಪರಶುರಾಮನ್ ಘಟ್ಟಕ್ಕೆ ಹೋಗಿದ್ವಿ, ಅಲ್ಲಿಗೂ ಭಾರಿ ಚೆನ್ನಾಗಿತ್ತು, ಭಾರಿ ಎಂಜಾಯ್ಮೆಂಟ್ ಇತ್ತು. ಗುಡ್ಡ ಇದು, ಆ ಕಡೆ ಕೋಟೆ ನೋಡ್ರಿ, ಇದು ಪರಶುರಾಮನ್ ಕೋಟೆ ಇದು. ಇಲ್ಲೇ ತಪಸ್ ಮಾಡಿದ್ರಂತೆ. ರಾಮಲಿಂಗೇಶ್ವರ ಅಂತ ಐತ್ ನೋಡ್ರಿ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಐತೆ. ದೇವಸ್ಥಾನನೂ ಏನೋ ಐತೆ ಅಲ್ಲಿ. ಇಲ್ಲೇ ನೋಡ್ರಿ, ಇಲ್ಲಿ ಮನೆಗಳಿದ್ವು ಅಂತೆಲ್ಲ. ಇವಾಗ ಇವಾಗ ಮನೆ ಇಲ್ಲ, ಎಲ್ಲ ಕಲ್ಲಿಂದು ಬೇರೆ. ಅಷ್ಟು ಎಲ್ಲಿ ನೋಡಿದ್ರು ಬೇರೆ ಕಲ್ಲೇ. ಸುತ್ತ ವ್ಯೂ ಮಾತ್ರ ಭಾರಿ ಚೆನ್ನಾಗೈತೆ. ಇಲ್ಲಿ ಆಂಜನೇಯ ಟೆಂಪಲ್ ಇದೆ. ಫಸ್ಟಿಗೆ ಇಲ್ಲಿ ಜಾಂಡ ಕಟ್ಟಿದಾರಲ್ಲ ಅಲ್ಲಿ. ಇಲ್ಲಿ ಫುಲ್ ಕೆಳಗಡೆ ಹೋಗ್ಬೇಕು ನಾವು.
ಚೆನ್ನಾಗೈತೆ. ಪ್ಯಾಂಟ್ಗೆ ಎಲ್ಲ ಅದಾವೆ ಚೆನ್ನಾಗಿ ಇಳಿಯೋಕ್ಕೆ. ನೋಡ್ರಿ ವ್ಯೂ ಹೆಂಗೈತೆ ನೋಡ್ರಿ, ವ್ಯೂ ಭಾರಿ ಚೆನ್ನಾಗೈತೆ. ಫುಲ್ಲು ತಳಗಡೆ ಹೋಗ್ಬೇಕು ಇವಾಗ. ಸ್ವಲ್ಪ ವಯಸ್ಸಾದವ್ರಿದ್ರೆ ಭಾರಿ ಕಷ್ಟ ಆಗುತ್ತೆ, ಮೊಣಕಾಲು ನೋವು ಆ ಥರ ಇದ್ದರೆ ಏರಕ್ಕೆ ಹತ್ತಿ ಇಳಿಯೋಕೆ ಆಗಲ್ಲ. ಇಲ್ಲಿ ಕೋತಿಗಳು ಅದಾವ, ಮಂಗ. ಭಾರಿ ಚೆನ್ನಾಗಿತ್ತು ಎಂಜಾಯ್ಮೆಂಟ್ ಮಾತ್ರ ಸಖತ್ತಾಗಿತ್ತು. ಹತ್ತಿ ಇಳಿಯೋದು. ಇಲ್ಲಿ ಮಂಗಗಳಿದ್ವು, ಆ ಮಂಗಗಳಿಗೆ ಬಿಸ್ಕೆಟ್ ಹಾಕೋದು, ಇಲ್ಲದ್ರೆ ಏನನ್ನ ಕಡುಬು ಗಿಡುಬು ತಂದಿದ್ರೆ ಕಡುಬು ಹಾಕ್ತಾರೆ. ಅಂದ್ರೆ ಭಾರಿ ಡೌನ್ ಐತಿ ಇಲ್ಲಿ. ಈ ಪೈಪ್ ಐತಲ್ಲ, ಆ ಪೈಪ್ನ ಹಿಡ್ಕೊಂಡೆ ಇಳಿಬೇಕು, ಹತ್ಬೇಕು, ಇಲ್ಲದ್ರೆ ಏರಕ್ಕಾಗಲ್ಲ ಸ್ವಲ್ಪ ವಯಸ್ಸಾದವ್ರಿಗಿದ್ರೆ. ಇದು ಒಂಥರ ಬಾಗ್ಲಿದ್ದಂಗೆ ಐತೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಎಷ್ಟು ತಳಗಡೆ ಐತಂದ್ರೆ ಅಷ್ಟು ತಳಗಡೆ ಇಳಿಬೇಕು ಇದನ್ನು. ಭಾರಿ ಅಪ್ಪಿದಾವೆ, ಭಾರಿ ಡೌನ್ ಐತೆ. ಪಾದಯಾತ್ರೆ ಅಂತೂ ಸಖತ್ತಾಗಾಯ್ತು ನೋಡ್ರಿ, ಎಷ್ಟು ಡೌನ್ ಆಗೈತೆ. ಪರಶುರಾಮನ್ ಘಟ್ಟ ಇದು ನೋಡ್ರಿ.
ಈಗ ಅದಾವ ನೋಡ್ರಿ.
ಇನ್ನೇನು ದರ್ಶನ ಮಾಡಿಬಿಡೋಣ ಹೋಗಿ. ಇಲ್ಲಿ ನೋಡಿ ಮಂಗ ಐತೆ ನೋಡ್ರಿ ಇಲ್ಲಿ ಮ್ಯಾಗ. ಇಲ್ಲದ ನೋಡ್ರಿ ಮಂಗಗಳು ಹೆಂಗದವ. ಇಲ್ಲಿ ನೀರು ಅದಾವ, ಗುಹೆ ಐತೆ, ಮತ್ತೆ ಆ ಕಡೆ ಒಂದು ಗುಹೆ ಐತೆ, ತಪಸ್ ಮಾಡಿದ ಸ್ಥಳ. ತಾಯಿ ರೇಣುಕಾ ಯಲ್ಲವ್ವ. ಇಲ್ಲಿ ಗುಹೆ ಒಳಗಡೆ ನೀರಿದಾವೆ. ಆ ನೀರನ್ನ ಸ್ವಲ್ಪ ಹಿಂಗ ತಲೆ ಮೇಲೆ ಹಾಕ್ಕೊಂಡು ಆಯ್ತು ತಾಯಿ ದರ್ಶನ ಮಾಡಕ್ ಹೊಂಟಿದ್ವಿ. ಆ ಕಡೆ ಅದ್ರ ಬಗ್ಲಾಗೆ ಐತೆ. ಇದೆ ನೋಡ್ರಿ, ಆ ಕಡೆದು ಗುಹೆ ಒಳಗೆ ಹೋಗುತ್ತೆ, ಈ ಕಡೆದು ಒಳಗಡೆ ವಿಗ್ರಹಗಳು ಅದಾವ ಇಲ್ಲಿ ತಳಗಡೆ. ಇದೇ ತಪಸ್ ಮಾಡಿರ್ತಾನಂತೆ ಪರಶುರಾಮ, ಇಲ್ಲೇ ತಪಸ್ ಮಾಡಿರ್ತಾರಂತೆ. ಅದಕ್ಕಾಗಿ ಇಲ್ಲಿ ಅದಾರ ನೋಡ್ರಿ ನಾಲ್ಕು ಜನ ಮಕ್ಕಳು ಮತ್ತು ಆ ತಾಯಿ ರೇಣುಕಾ ಎಲ್ಲ ಐದು ಜನ ಅದಾರ ಒಟ್ಟು. ಇಲ್ಲ ಐತ್ ನೋಡ್ರಿ ಮಂಗ ಹೆಂಗೈತೆ. ಇದು ಕೆಳಗಡೆ ಯಾವುದೋ ಒಂದು ಊರೈತೆ ಕೆಳಗಡೆ. ಇಷ್ಟು ಮ್ಯಾಲಕ್ಕೆ ಏರ್ಬೇಕು ನೋಡ್ರಿ, ಮತ್ತೆ ವಾಪಸ್ ಮ್ಯಾಲಕ್ಕೆ ಏರ್ಬಿಟ್ಟು ಇನ್ನು ಏನು ಪಾದಯಾತ್ರೆ ಮುಕ್ತಾಯ ಮಾಡೋ ಸಮಯ ಬಂತು ನಮ್ಮದು. ಭಾರಿ ಅಪ್ ಇದೆ, ಭಾರಿ ಡೌನ್ ಇದೆ ಈ ಮೆಟ್ಲು ಇವು.